ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಶ್ರೀ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿ ಜಯಂತಿ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಹಾಗೂ ನೂತನ ದಿನದರ್ಶಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಗುಂಡ್ಲುಪೇಟೆ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು, ಯಾವುದೇ ಸಮುದಾಯವಾದರೂ ಏಳಿಗೆಗೆ ಒಗ್ಗಟ್ಟು ಬಹಳ ಮುಖ್ಯ. ಮೈಸೂರಿನಲ್ಲಿ ಒಂಬತ್ತು ಕ್ಷೇತ್ರದಲ್ಲಿ ನಾನೊಬ್ಬನೇ ಸಮುದಾಯದ ಶಾಸಕನಾಗಿದ್ದೇನೆ. ಮೊದಲ ಬಾರಿ ಪಕ್ಷದಿಂದ ಟಿಕೆಟ್ ನೀಡಿದ್ದಾಗ ನನ್ನ ಸಮುದಾಯದವರೇ ನನ್ನ ಕಾಲು ಎಳೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಾಲ್ಕು ಕಡೆ ನಮ್ಮ ಸಮುದಾಯದವರಿಂದಲೇ ಸೋತಿದ್ದಾರೆ. ಇದು ಒಂದು ದುರಂತದ ಸಂಗತಿಯಾಗಿರುತ್ತದೆ ಎಂಬುದಾಗಿ ಬೇಸರವನ್ನು ವ್ಯಕ್ತಪಡಿಸಿರುತ್ತಾರೆ.
ಸರ್, ಇಲ್ಲಿ ನೋಡಿ.
ಹಿಂದೆ ಮಾಡಿದ್ವಿ, ಅದನ್ನ ನಾವು ಇವತ್ತು ಅನುಭವಿಸ್ತೀವಿ. ಇವತ್ತು ಹೇಳಿದ್ರು ಸುಮಾರು ಸಮಸ್ಯೆಗಳನ್ನ ನಮ್ಮ ಸಮಾಜದ ನೌಕರರು ಅನುಭವಿಸ್ತಿದ್ದಾರೆ ಅಂತ. ಅದಕ್ಕೆ ಸುಮಾರು ಕಾರಣಗಳಿದೆ. ಇವತ್ತು ಎಲ್ಲಾನು ವಿರೋಧ ಮಾಡ್ತೀವಿ, ವಿರೋಧಿಸ್ತೀವಿ ಅಂತ ಏನೂ ಇಲ್ಲ. ಇಲ್ಲಿ ವಿಚಾರಗಳು ಸುಮಾರಿದಾವೆ, ಅದನ್ನ ಹೇಳ್ತಾ ಹೋದ್ರೆ ಸಾಕಷ್ಟು ಸಮಯ ಬೇಕಾಗ್ತದೆ. ಯಾಕಂದ್ರೆ ಯಾವತ್ತು ಒಂದು ಸಮಾಜನ ಮುನ್ನಡ್ಸ್ಕೊಂಡು ಹೋಗುವಂತ ಕೆಲಸನ ಎಲ್ಲರೂ ಒಗ್ಗಟ್ಟಾಗಿ ಇದ್ ಮಾಡಿದ್ರೇನೆ ಅನುಕೂಲ ಆಗುತ್ತೆ. ಇವತ್ತು ಮಾತಾಡ್ತಾ ಹೇಳಿದ್ರು, ಇಡೀ ಒಂದು ಹದಿನಾರು ಬಹುಶಃ ಒಂಬತ್ತು ಜಿಲ್ಲೆಗಳಲ್ಲಿ ನಾನು ಒಬ್ಬನೇ ಶಾಸಕ ಲಿಂಗಾಯತ ಸಮಾಜದಿಂದ ಅಂತ. ಆದ್ರೆ ಪಕ್ಷ ಟಿಕೆಟ್ ಕೊಟ್ಟಾಗ ಅವ್ರು ನಮ್ಮ ಪ-, ನಮ್ಮ ಸಮಾಜದವರೇ ಕಾಲೆಳೆದು ಸೋಲಿಸಿದಂತ ಉದಾಹರಣೆಗಳು ಹೋದ ಚುನಾವಣೆಯಲ್ಲಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಮೈಸೂರು ಭಾಗ ಚಾಮರಾಜನಗರದಲ್ಲಿ ನಾಲ್ಕು ಕಡೆ, ಆ, ವಿರೋಧ ಪಕ್ಷದವರು ಟಿಕೆಟ್ ಕೊಟ್ಟಿದ್ರು. ಆ, ವರುಣ, ಚಾಮರಾಜನಗರ, ಗುಂಡ್ಲುಪೇಟೆ ಮತ್ತೆ ಹನೂರು. ಆ ನಾಲ್ಕು ಕಡೆನೂ ನಮ್ಮ ಸಮಾಜದವರಿಂದನೇ ಸೋಲಾಯ್ತು ಅಂದ್ರೆ ಅದು ತಪ್ಪಾಗಲಾರದು. ಯಾಕಂದ್ರೆ ಇವತ್ತು ನೋಡ್ತಾ ಇದೀವಿ, ನನ್ನ ಗೆಲುವಿಗೆ ಶ್ರಮಿಸಿದವರು ಸಾಕಷ್ಟು ಜನ, ಆದ್ರೆ ನಮ್ಮ ಸಮಾಜದ ಬೇರೆ ಬೇರೆ ನಿಂತಾಗ ಸೋಲ್ಸಕ್ಕೆ ಹೋದವರೆಲ್ಲ ನಮ್ಮ ಸಮಾಜದವರು ಅನ್ನೋದು ಭಾರಿ ಒಂದು ದುರಂತದ ವಿಚಾರ. ಅದು ಮಾತಾಡ್ತಾ ಹೋದ್ರೆ ಸುಮಾರು ಸಿಕ್ಕಾಪಟ್ಟೆ ವಿಚಾರಗಳಿದಾವೆ, ಅದನ್ನ ಹೇಳೋದ್ರಲ್ಲಿ ಪ್ರಯೋಜನ ಇಲ್ಲ ಈಗ, ಯಾಕಂದ್ರೆ ಆಗೋದು ಆಗೋಗಿದೆ. ಮುಂದಿನ ದಿನಗಳಲ್ಲಾದ್ರೂ ನಾವು ಇವತ್ತು ಒಗ್ಗಟ್ಟಾಗಿ ಇರ್ಬೇಕು. ಯಾಕಂದ್ರೆ ಇವತ್ತು ಆ, ಷಡಾಕ್ಷರಿ ಅವರ ವರ್ಗಾವಣೆ ವರ್ಗಾವಣೆ ಆದಾಗಲೂ ಸುಮಾರು ಜನ ನನಗೆ ಬೆಂಗಳೂರಲ್ಲಿದ್ದೆ ಅವಾಗ ಬಂದು ಹೇಳಿದ್ರು ಹಿಂಗಾಗಿದೆ ಅಂತ. ಅದೇ ಸ್ಥಳೀಯ ಸಮಸ್ಯೆಗಳು ಏನಿತ್ತು ಏನಾಗಿತ್ತು ಅನ್ನೋದು ನನಗೂ ಗೊತ್ತಿಲ್ಲ. ಆದ್ರೆ ಮುಖ್ಯಮಂತ್ರಿಗಳ ಮೇಲೆ ಎಲ್ಲ ಶಾಸಕರು ಒತ್ತಡ ತಂದ್ರು. ಅಲ್ಲಿ ಸ್ಥಳೀಯವಾಗಿ ಆ, ಶಿವಮೊಗ್ಗದ ಇದಾಗಿದ್ರಿಂದ ಅದನ್ನ ಒಂದ್ ಸ್ವಲ್ಪ ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಳಕ್ ಆಗಿಲ್ಲ. ಹಂಗಂತೇಳಿ ಇವತ್ತೇನು ಅಧಿಕಾರಿಗಳನ್ನ ಒಂದೇ ವರ್ಗದವ್ರನ್ನ ಬೇರೆ ಬೇರೆ ಕಡೆ ಹಾಕ್ತಿಲ್ಲ. ಇವತ್ತು ಕೂಡ ನಮ್ಮ ಸಮಾಜದವ್ರನ್ನ ಮೈಸೂರಲ್ಲಿ ಎರಡು ಮೂರು ಪೋಸ್ಟಿಂಗ್ ನಾವೇ ಮಾಡ್ಸಿದ್ವಿ. ನಾನೇ ಅಗ್ರಿಕಲ್ಚರ್ ಡಿ ಡಿ ಇರ್ಬೋದು, ಮೈಸೂರು ಎ ಡಿ ಸಿ ಇರ್ಬೋದು, ಅವನ್ನೆಲ್ಲ ನಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಎಚ್ ಸಿ ಮಹದೇವಪ್ಪನವ್ರ ಗಮನಕ್ಕೆ ತಂದು ಯತೀಂದ್ರ ಅವರ ಮುಖಾಂತರ ಸುಮಾರು ಪೋಸ್ಟಿಂಗ್ಗಳನ್ನ ನಮ್ಮ ಜಿಲ್ಲೆಯಲ್ಲೂ ಮಾಡಿಸಿದ್ವಿ. ಮೈಸೂರು ಜಿಲ್ಲೆಯಲ್ಲೂ ಆಗಿದೆ, ಬೇರೆ ನಮ್ಮ ಗುಂಡ್ಲುಪೇಟೆಲ್ಲೂ ಆಗಿದೆ, ಎಲ್ಲ ಕಡೆ ಆಗಿದೆ. ಏನು ಅಂದ್ರೆ ನಮ್ಮ ಸಮಾಜದಲ್ಲಿ ಒಂದು ಸಮಸ್ಯೆ ಇದೆ ನಾನು ನೋಡ್ದಂಗೆ. ಯಾಕಂದ್ರೆ ನಾನು ಕೂಡ ರಾಜಕೀಯಕ್ಕೆ ಬಂದು ಆರು ವರ್ಷ ಆಗಿದೆ. ನಮ್ಮ ತಂದೆಯವರ ಅಕಾಲಿಕ ಮರಣದಿಂದ ಬದಲಾದ ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರು ಚುನಾವಣೆ ಸ್ಪರ್ಧಿಸ್ಬೇಕಾಯಿತು. ಅವರು ಸ್ಪರ್ಧಿಸಿ ಅವ್ರನ್ನ ಮಂತ್ರಿಗಳನ್ನು ಕೂಡ ಮಾಡಿದ್ರು. ಅದು ಕೂಡ ನಮ್ಮ ಸಮಾಜಕ್ಕೊಂದು ಹಿರಿಮೆ. ಯಾಕಂದ್ರೆ ಅವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಸಮಯದಲ್ಲಿ ಮಹದೇವ ಪ್ರಸಾದ್ ಅವರ ಸ್ಥಾನನ ತುಂಬಬೇಕು ಅಂತ, ಯಾಕಂದ್ರೆ ಇಲ್ಲಿ ಪ್ರಬಲವಾಗಿ ಪೈಪೋಟಿ ನಡೀತಿತ್ತು. ನಾವು ಮಂತ್ರಿ ಆಗ್ಬೇಕು ಮಹದೇವ ಪ್ರಸಾದ್ ಇದ್ದೇ ಇರೋದ್ರಿಂದ ಅಂತ ಹೇಳಿ ಬೇರೆ ಬೇರೆ ಸಮಾಜದವರು ಪ್ರಯತ್ನ ಪಟ್ಟರು ಕೂಡ ಸಿದ್ದರಾಮಯ್ಯನವರು ಇಲ್ಲ, ನಾನು ಮಹದೇವ ಪ್ರಸಾದ್ ಅವರು ಮಾಡಿರೋಂಥ ಸೇವೆಗೆ ಅವ್ರನ್ನ ಅವ್ರ ಮನೆಯವ್ರನ್ನ ಮಂತ್ರಿ ಮಾಡ್ಲೇಬೇಕಂತ ಹೇಳಿ ಎಂಟು ತಿಂಗಳ ಕಾಲ ಅವರು ಮತ್ತು ನಮ್ಮ ತಾಯಿಯವರು ಕೂಡ ಮಂತ್ರಿ ಆಗಿದ್ರು. ಆ ನಂತರ ಬದಲಾದಂಥ ಪರಿಸ್ಥಿತಿ, ಒಂದು ವಿರೋಧ ಪಕ್ಷದವರಿಗೆ ಗೆಲುವಾದ್ರೂ ಕೂಡ ನಾವು ನಮ್ಮ ಹೋರಾಟ ಬಿಡದೇ ಇರೋದ್ರಿಂದ ಇವತ್ತು ಜನ ನನ್ನ ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಸಮಾಜದ ಪಾತ್ರವೂ ಇದೆ. ಯಾಕೆಂದ್ರೆ ಒಬ್ಬ ರಾಜಕಾರಣಿ ಆದವನು ಯಾವ್ದೋ ಒಂದು ಸಮಾಜನ ನಂಬ್ಕೊಂಡು ಹೋಗ್ಬೇಕಾಗಲ್ಲ, ಅಥವಾ ಯಾವ್ದೋ ಒಂದು ಸಮಾಜ ನನ್ನ ಜೀವನ ಪೂರ್ತಿ ನನ್ನ ರಾಜಕೀಯ ಜೀವನ ಕೈ ಹಿಡಿತದೆ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇವತ್ತು ಖಂಡಿತವಾಗ್ಲೂ ನಿಮ್ಮ ಹೋರಾಟಕ್ಕೆ ನನ್ನ ಸದಾ ಬೆಂಬಲ ಇದೆ. ಯಾಕಂದ್ರೆ ಇವತ್ತು ಸುಮಾರು ನಾನು ಗುಂಡೂರು ಇದು ಕಳೆದ ಡಿಸೆಂಬರ್ನಲ್ಲಿ ದಾವಣಗೆರೆಯಲ್ಲಿ ನಮ್ಮ ಸಮಾಜದ ಸಮಾವೇಶ ನಡೀತು. ಅಲ್ಲಿ ನಾವು ಅನ್ಕೊಂಡಿಷ್ಟು ಜನ ಸೇರ್ಲಿಲ್ಲ. ನಾನು ಪ್ರಿಲಿಮಿನರಿ ಮೀಟಿಂಗ್ಗಳು ಬೆಳಗಾವಿ ಅಸೆಂಬ್ಲಿ ನಡೆಯುವಾಗ ಅಟೆಂಡ್ ಮಾಡಿದಾಗ ಅಷ್ಟು ಸಾವಿರ ಜನ, ಅಷ್ಟು ಲಕ್ಷ ಜನ ಬರ್ತಾರೆ, ಇಷ್ಟು ಲಕ್ಷ ಜನ ಬರ್ತಾರೆ ಅಂದ್ರೆ ಆದ್ರೆ ಅಲ್ಲಿ ಇದ್ದಿದ್ದು ತುಂಬಾ ಕಮ್ಮಿ. ಆ ಭಾಗದಲ್ಲಿ ನಮ್ಮ ಸಮಾಜ ತುಂಬಾ ಸ್ಟ್ರಾಂಗ್ ಆಗಿದೆ. ಸಾಕಷ್ಟು ಶಾಸಕರುಗಳು, ಮಂತ್ರಿಗಳು, ಮಾಜಿ ಮಂತ್ರಿಗಳು ಎಲ್ಲ ದೊಡ್ಡ ದೊಡ್ಡ ನಾಯಕರಿರುವಂತ ಭಾಗ ದಾವಣಗೆರೆ ಅಂದ್ರೆ ನಮ್ಮ ಕರ್ನಾಟಕದ ಮಧ್ಯದ ಭಾಗ. ಅಲ್ಲಿ ಕೂಡ ಜನ ನಮ್ಮ ಸಮಾಜದವರು ಬರ್ಲಿಲ್ಲ. ನಾವು ಒಗ್ಗಟ್ಟಾಗಿ ಓಡಾಡೋಷ್ಟು ಓಡಾಡೋಷ್ಟು ದಿನನೂ ನಮ್ಗೆ ಸಮಸ್ಯೆಗಳು ಮುಗಿಯಲ್ಲ. ಯಾಕಂದ್ರೆ ಇವತ್ತು ನೋಡ್ತಿದ್ವಿ, ಎಲ್ಲ ಏನೇ ಆದ್ರೂ ಒಂದ್ ಸಣ್ಣ ಸಮಸ್ಯೆ ಆದ್ರೂ ಬೇರೆ ಬೇರೆ ಸಮಾಜದವರು ತಕ್ಷಣ ಹೋರಾಟ ಮಾಡ್ತಾರೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ತಾರೆ. ಆದ್ರೆ ನಾವು ಎಲ್ಲೂ ಅದನ್ನ ಮಾತಾಡಲ್ಲ. ಹಂಗಾಗಿ ಇವತ್ತು ನಮ್ಗೆ ಒಂದ್ ಸ್ವಲ್ಪ ನಮ್ಮ ಸಮಾಜಕ್ಕೆ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗ್ತಿರ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಗ್ಗಟ್ಟಾಗಿ ಓಡಾಡಿದ್ರೆ, ಯಾಕಂದ್ರೆ ಇವತ್ತು ಸುಮಾರು ಅವಕಾಶಗಳಿದ್ದಾವೆ, ಖಂಡಿತವಾಗ್ಲೂ ಅವಕಾಶಗಳಿಗೇನು ಕಮ್ಮಿ ಇಲ್ಲ. ಆದ್ರೆ ನಾವು ಉಪಯೋಗಿಸ್ಕೊಳ್ಳೋ ರೀತಿ ಇವತ್ತು ಏನು ರಾಜಕೀಯ ಒಂದೇ ಅಲ್ಲ, ಬೇರೆ ಬೇರೆ ಸಮಾಜದಲ್ಲೂ ಸಾಕಷ್ಟು ಬದಲಾವಣೆಗಳನ್ನ ತರೋಂಥ ಅವಕಾಶಗಳಿದ್ದಾವೆ. ಅದನ್ನೆಲ್ಲ ನಾವು ಎಲ್ಲರ ಸಹಕಾರದಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಏನಾಗ್ತದೆ, ನಾವು ಇದನ್ನ ಯಾರು ಹೇಳ್ಕೊಳಕ್ ಹೋಗಲ್ಲ. ಹೇಳ್ಕೊಳಕ್ ಹೇಳ್ಕೊಳ್ಳೋದು ಏನು ಅಂದ್ರೆ ನಾವು ನಾವು ಹೇಳೋದ್ರ ನಮ್ಮ ಬಗ್ಗೆ ಏನ್ ತಿಳ್ಕೊತಾರ ಅವರು ಅನ್ನೋ ಒಂದು ಮನೋಭಾವ ಇರೋದ್ರಿಂದ ನಾವು ನಮ್ಮ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಲ್ಲ. ಅದೇ ಬೇರೆ ಬೇರೆ ಸಮಾಜದಲ್ಲಿ ನಾವು ನೋಡ್ತಿರ್ತೀವಿ, ಅವ್ರಿಗೆ ಯಾರಿಗೋ ಒಬ್ಬಂಗೆ ಏನೋ ಆದ್ರೆ ಇಡೀ ಸಮಾಜ ಬಂದು ನಿಂತ್ಕೊಳ್ತದೆ. ನಾವು ನನ್ನ ಕ್ಷೇತ್ರದಲ್ಲೂ ನೋಡ್ತಿರ್ತೀನಿ, ಒಂಚೂರು ಗಲಾಟೆ ಆದ್ರೆ ಇಡೀ ನಮ್ಮ ಸಮಾಜ ಬಂದು ನಿಂತ್ಕೊಳ್ಳೋ ಅಂತ ಪರಿಸ್ಥಿತಿ ಇಲ್ಲ. ಆದ್ರೆ ಬೇರೆ ಬೇರೆ ಸಮಾಜದವರು ಒಂದ್ ಚೂರು ಗಲಾಟೆ, ಒಂದು ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಒಂದು ಜಮೀನಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಗಲಾಟೆ ಆದ್ರೆ ಪೊಲೀಸ್ ಸ್ಟೇಷನ್ ಮುಂದೆ ಐನೂರು ಜನ ಸೇರ್ತಾರೆ. ನಮ್ಮವ್ರು ಏನಾದ್ರು ಹೋಗಿದ್ರೆ ಅಲ್ಲಿ ಇಪ್ಪತ್ತು ಜನ ಇರಲ್ಲ. ಆಮೇಲೆ ಆಮೇಲೆ ಮಾತ್ರ ನಾವ್ ಹಂಗೆ ನಾವ್ ಹಿಂಗೆ ಅಂತ ಬೇರೆ ಹೇಳ್ಕೊತಾರೆ. ಆದ್ರೆ ಆ ಪರಿಸ್ಥಿತಿ ಹಂಗಿಲ್ಲ. ಒಂದ್ ಕಾರ್ಯಕ್ರಮ ಮಾಡ್ತೀವಿ, ಒಂದು ಬಸವ ಜಯಂತಿ ಅಂತ ಕಾರ್ಯಕ್ರಮ ಮಾಡ್ತೀವಿ ತಾಲೂಕು ಮಟ್ಟದಲ್ಲಿ. ನಮ್ಮಲ್ಲಿ ಅರವತ್ ಅರವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ನಮ್ಮ ಸಮಾಜ ಇದೆ. ಆದ್ರೆ ಕಾರ್ಯಕ್ರಮ ಮಾಡಿದಾಗ ಬರೋ ಅಂಥದ್ದು ಒಂದು ಒಂದೂವರೆ ಸಾವಿರ ಜನ. ಆದ್ರೆ ವಾಲ್ಮೀಕಿ ಜಯಂತಿ ಮಾಡಿಸ್ತೆ ನಾನೇ ನಮ್ಮ ತಾಲೂಕಲ್ಲಿ ಪಕ್ಷಾತೀತವಾಗಿ ಮಾಡಿ ಅಂತ ಹೇಳಿ ಮಾಡಿಸ್ದೆ. ಅವಾಗ ಒಂದ್ ಎರಡೂವರೆ ಸಾವಿರ ಜನ ಮೇಲೆ ಬಂದಿದ್ರು. ಈಗ ಈ ತಿಂಗಳು ಕನಕ ಜಯಂತಿ ಮಾಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅವ್ರು ಮುಂದಿನ ಅವತ್ತು ಮಾಡೋಕ್ಕಾಗಲಿಲ್ಲ, ಇನ್ನೊಂದ್ ದಿನ ಮಾಡ್ತೀವಿ ಅಂತ. ಅದಕ್ಕೆ ಈಗಲೇ ಅವರು ಒಂದು ನಾಲ್ಕೈದು ಸಾವಿರ ಜನ ಸೇರ್ತೀವಿ ಅನ್ನೋ ಒಂದು ಮನೋಭಾವನ ಸಮಯ ಸಹ ಜನಾಂಗದವರು ಆಗಲೇ ನನಗೆ ನೆನ್ನೆ ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಇಂಥ ಪರಿಸ್ಥಿತಿ ಇದೆ. ಅಲ್ಲಿ ಏನಾಗ್ತದೆ, ನಮ್ಮ ಸಮಾಜದಲ್ಲಿ ಯಾವ ಕಡೆ ಯಾವ ಹೋದ್ರಾಯ್ತು, ನಮ್ದು ಅಧಿಕಾರ ಇಲ್ವಲ್ಲ, ಅವ್ರ ತಾನೇ ಅಧಿಕಾರ ನಡೆಸೋರು, ಹಂಗೆ ಹಿಂಗೆ ಅಂದ ಅಂದ ಅರ್ಧ ಆಚೆ ಬರಲ್ಲ. ನಾವು ಕಳೆದ ಹಿಂದೆ ಸರ್ಕಾರ ಇದ್ದಾಗ ಬಸವ ಜಯಂತಿ ಮಾಡಿದಾಗ ನಾವೆಲ್ಲ ಒಗ್ಗಟ್ಟಾಗಿ ಮಾಡಿದ್ವಿ. ಅವತ್ತು ಆ, ಸನ್ಮಾನ್ಯ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರೋಂತೆ ಗುಂಡ್ಲುಪೇಟೆಯಲ್ಲಿ ಮೂರ್ ಸಾವಿರ ಜನದ ಮೇಲೆ ಸೇರ್ತಾರೆ. ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋ ನಮ್ಮ ಸಮಾಜಕ್ಕೆ ಏನಿಲ್ಲ ಅಂತ ಹೇಳಿ ಜನನೇ ಬರಲ್ಲ. ಇದು ಇಂಥ ಪರಿಸ್ಥಿತಿ ಇದ್ದಾಗ ಖಂಡಿತವಾಗ್ಲೂ ನಾವು ಯಾವತ್ತೂ ಉದ್ಧಾರ ಆಗೋದು ಭಾರಿ ಕಷ್ಟ. ಹಂಗಾಗಿ ಇದನ್ನ ಅರ್ಥ ಮಾಡ್ಕೊಂಡು ನೀವು ಕೂಡ ಇವತ್ತೆಲ್ಲ ಸರ್ಕಾರ ಈಗಾಗಲೇ ದಿಟ್ಟವಾದ ನಿರ್ಧಾರ ತಗೊಂಡಿದೆ. ಯಾಕಂದ್ರೆ ಈಗಾಗಲೇ ನಾವು ಕೂಡ ಕಳೆದ ಬಾರಿನೇ ಮುಖ್ಯಮಂತ್ರಿಗಳಾಗಕ್ ಮುಂಚೆನೆ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದ್ವಿ, ನ್ಯೂ ಪೆನ್ಷನ್ ಸ್ಕೀಮು ಸಿಕ್ಕಾಪಟ್ಟೆ ವಿರೋಧ ಮಾಡ್ತಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ಜಿಲ್ಲೆಯಲ್ಲಿ ಅಂತ. ಅದೇ ರೀತಿ ಇವತ್ತು ಆಯ್ತು, ಅದು ನಮ್ಮ ಸರ್ಕಾರ ಬಂದ್ರೆ ಕನ್ಸಿಡರ್ ಮಾಡ್ತೀವಿ ಅಂದಿದ್ರು, ಈಗ ಕನ್ಸಿಡರ್ ಮಾಡಿದ್ದಾರೆ. ಇವತ್ತು ಕೂಡ ನಮ್ಮ ಇದೆಲ್ಲ ನಮ್ಮ ಜಿಲ್ಲೆಯ ನೌಕರರಿಯನ್ನ ಕೊಟ್ಟಿದ್ದಾರೆ. ಗುಂಡ್ಲುಪೇಟೆ ಕ್ಷೇತ್ರದ ಜನ ಎಂದಿಗೂ ಮರ್ಯಾದ ಅಂತ ಒಂದು ಚುನಾವಣೆಯಲ್ಲಿ ನನ್ನ ಗೆಲ್ಸಿದ್ದಾರೆ. ಯಾಕಂದ್ರೆ ನಾನು ನಿಂತಾಗ ಗೆಲ್ತಾರ ಗೆಲ್ತಾರ ಅಂತಿದ್ರು, ನಿಂತ ಮೇಲೆ ಆ ಇಷ್ಟು ನೀರ್ ಬರ್ತದೆ ಅನ್ಕೊಂಡಿಲ್ಲ. ಆದ್ರೂ ಕೂಡ ಇವತ್ತು ನಮ್ಮ ಸಮಾಜನೂ ಕೂಡ, ಯಾಕಂದ್ರೆ ಹೆಚ್ಚಿನ ನಮ್ಮ ಸಮಾಜನೂ ಕೂಡ ಹೆಚ್ಚಾಗಿ ನಮಗೆ ಓಟ್ ಕೊಟ್ಟಿರೋದ್ರಿಂದನೇ ಈ ಗೆಲುವಾಗಿದೆ ಅನ್ನೋದ್ರಲ್ಲಿ ಸಹ ನಾನು ಯಾವುದೇ ತರದ ತಪ್ಪಿಲ್ಲ. ಅದ್ರ ಜೊತೆಗೆ ಹೇಳ್ದಂಗೆನೆ ವಿರೋಧ ಪಕ್ಷದವ್ರು ಏನೇ ಟೀಕೆ ಮಾಡಿದ್ರು ಕಳೆದ ಐದು ವರ್ಷದಿಂದ ನಾನು ಯಾವತ್ತೂ ಮೀಡಿಯಾಗೂ ಆನ್ಸರ್ ಮಾಡಲಿಲ್ಲ, ಅವ್ರನ್ನ ವೈಯಕ್ತಿಕವಾಗೂ ಟೀಕೆ ಮಾಡಿಲ್ಲ. ಅವರು ಕೊನೆಗೆ ನನ್ನ ರಾಜಕೀಯವಾಗಿ ಮಾಡೋದು, ವೈಯಕ್ತಿಕವಾಗಿ.